Hi everyone, welcome to the Nethra Manu vlog. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಕ್ಲೌಡ್ ಕಿಚನಲ್ಲಿ ಈವ್ನಿಂಗಿಗೆ ಪಲಾವು, vegitable pulao ಮತ್ತು ಪಲ್ಯ ಹೇಳಿದರು. ಹಾಗೆ ಬೆಲ್ಲದ ಪಾಯಸ ಹೇಳಿದರು, ಶಾವಿಗೆ ಮತ್ತು ಹೆಸರುಬೇಳೆ ಹಾಕಿ ಪಾಯಸ ಮಾಡಿ ಅಂತ. ಇದಕ್ಕೆಲ್ಲ ನಾನು ಜೋಡಿಸಿಟ್ಕೊಂಡಿದ್ದೆ ನೋಡಿ. ಹಾಗೆ ರೈಸ್ ಮತ್ತು ಸಾಂಬಾರೆಲ್ಲ ಹೇಳಿದರು, ತರಕಾರಿ ಸಾಂಬಾರು. ಸೊ ಇದಕ್ಕೆಲ್ಲ ನಾನು ಹೆಲ್ಪರ್ನ ಸಹಾಯದಿಂದ ಇದನ್ನೆಲ್ಲ ಮಾಡ್ಕೊಂಡಿದ್ದು. ಒಬ್ಬಳೇ ಇದನ್ನೆಲ್ಲ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಹೆಲ್ಪರ್ ಬರ್ತಾರೆ, ಸೊ ಹೆಲ್ಪರ್ ಸಹಾಯದಿಂದ ನಾನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಸಿಟ್ಕೋತೀನಿ. ಹಾಗೆ ಪಾತ್ರೆ ವಾಶ್ ಮಾಡ್ಲಿಕ್ಕೆ ಕೂಡ ಬರ್ತಾರೆ. ಸೊ ಅವ್ರು ಬರೋದ್ರಿಂದ ನಂಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಬಟ್ ಕುಕ್ಕಿಂಗ್ ಮಾತ್ರ ನಾನೇ ಮಾಡೋದು. ಯಾಕಂದರೆ ಇನ್ನೊಬ್ಬರ ಮೇಲೆ ಅವಲಂಬಿಸ್ಕೊಂಡಾಗ ಅಂದರೆ ಎಲ್ಲ ಟೈಮು ನಮಗೆ ಒಂದೇ ಥರ ಇರೋಲ್ಲ ಅಲ್ವಾ. ಸೊ ಅವರೇನಾದರೂ ನಮಗೆ ರಜೆ ಹಾಕ್ಕೊಂಡು ಹೋದಾಗ ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾನೇ ನನ್ನ ಕೈಯಾರೆ ಅಡುಗೆ ಮಾಡಿ ಕೊಡೋವಂಥದ್ದು. ನೋಡಿ, ಇವಾಗ ನಾನು ಫಸ್ಟು ಮೊದಲನೇದಾಗಿ ಪಾಯಸಕ್ಕೆ ನಂದಿನಿ ತುಪ್ಪನ ತೊಗೊಂಡಿದ್ದೀನಿ, ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಶಾವಿಗೆ ಮತ್ತು ಹೆಸರುಬೇಳೆ ಹಾಕಿ ಬೆಲ್ಲದ ಪಾಯಸ ಮಾಡಿಕೊಡಿ ಅಂತ ಕೇಳಿದರು ಕಸ್ಟಮರು. ನಂಗೆ ತುಂಬ ಇಷ್ಟ ಆಯಿತು, ಯಾಕಂದರೆ ನನಗೆ ಬೆಲ್ಲದ ಪಾಯಸ ತುಂಬ ಇಷ್ಟ, ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ. ಸೊ ಈ ಥರ ಕೇಳ್ತಾಯಿಲ್ಲ ಅಂದ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೆ. ಸ್ವಲ್ಪ ತುಪ್ಪಕ್ಕೆ ನಾನಿವಾಗ ಗೋಡಂಬಿನ ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಇವಾಗ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು, ಹಾಗೆ ದ್ರಾಕ್ಷಿ ಕೂಡ ಈ ಥರ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿ ಎತ್ತಿಟ್ಕೊತೀನಿ. ನೋಡಿ, ತುಂಬ ಜನ ನನ್ನ ಒಂದು ವೀಡಿಯೋನ ನೋಡಿ ನಾನು ಕೂಡ ಕ್ಲೌಡ್ ಕಿಚನ್ನ ಶುರು ಮಾಡಿದ್ದೀನಿ, ಹಾಗೆ ನನ್ನ ಫಾಲೋವರ್ಸು ಮತ್ತು ಸಬ್ಸ್ಕ್ರೈಬರ್ಸ್ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಹೇಗೆ ನಾನು ಕಸ್ಟಮರ್ಸ್ನ ಅಂದರೆ ಬರೋ ಹಾಗೆ ಮಾಡ್ಕೊಳ್ಳೋದು ಅಂತ ಕೇಳ್ತಾ ಇದ್ದಾರೆ. ಇಷ್ಟೇ, ನೀವು ಹೋಗುವಂಥ ಅಂಗಡಿಗಳು ಅಂದರೆ ಡೈಲಿ ಹೋಗ್ತಿರ್ತೀರಲ್ವ, ಒಂದು ತರಕಾರಿ ಅಂಗಡಿ ಇರ್ಬೋದು ಅಥವಾ ಒಂದು ಶಾಪು ಏನಾದರೂ ಗೊತ್ತಿರುವಂಥ ಪರಿಚಯ ಇರುತ್ತಲ್ವ ಡೈಲಿ. ಸೊ ಅವ್ರ ಅಂಗಡಿಗಳಿಗೆ ಹೋದಾಗ ನೀವು ಆದಷ್ಟು ಮಾತಾಡಿ, ಈ ಥರ ಒಂದು ಕ್ಲೌಡ್ ಕಿಚನ್ ಅಂತ ಶುರು ಮಾಡಿದ್ದೀನಿ, ಸೊ ನೀವು ನಿಮ್ಮ ಅಂಗಡಿಗಳಲ್ಲೋ ಅಥವಾ ಏನಾದರೂ ಒಂದು ಪಾಂಪ್ಲೆಂಟ್ಸ್ ಥರ ಮಾಡಿ ಅಂಟಿಸಿದ್ರೂ ಬರುತ್ತೆ, ಅಥವಾ ಹೇಳಿದ್ರೂ ಬರುತ್ತೆ, ಅವ್ರಿಗೆ ಕೊಟ್ಟರೂ ಬರುತ್ತೆ. ಸೊ ಆ ಥರ ಮಾಡೋದ್ರಿಂದ ನಿಮಗೆ ತುಂಬ ಅಡ್ವಾಂಟೇಜ್ ಇದೆ, ಕಸ್ಟಮರ್ಸ್ ಕೂಡ ಸಿಗ್ತಾರೆ. ನೋಡಿ, ಸೋಷಿಯಲ್ ಮೀಡಿಯಾ ಇಂಟ್ರೆಸ್ಟ್ ಇದ್ದವರು ಅದರಲ್ಲೂ ಕೂಡ ನೀವು ಈ ಥರ ವೀಡಿಯೋಸ್ನ ಮಾಡಿ ಹಾಕ್ಬೋದು. ಅಂದರೆ ಯೂಟ್ಯೂಬ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಆವಾಗಲೂ ಕೂಡ ನಿಮಗೆ ನೀವು ಜೆನ್ಯೂನ್ ಆಗಿ ಮಾಡಿದ್ರೆ ಖಂಡಿತ ನಿಮಗೆ ಕಸ್ಟಮರ್ಸ್ ಕೂಡ ಸಿಗ್ತಾರೆ. ನೋಡಿ, ಇವಾಗ ನಾನು ಬಿಸ್ಕೆಟ್ ಕಲರ್ ಬರೋ ಹಾಗೆ ತುಪ್ಪ ಹಾಕಿ ಶಾವಿಗೆನ ಹುರಿದಿಟ್ಕೊಂಡಿದ್ದೀನಿ. ಶಾವಿಗೆ ನಾನು MTR ಶಾವಿಗೆ ತೊಗೊಂಡಿದ್ದೆ, ನಾನು ರೋಸ್ಟೆಡ್ ತೊಗೊಂಡಿಲ್ಲ, ಮನೇಲೇ ರೋಸ್ಟ್ ಮಾಡ್ತೀನಿ. ನಾನಿವಾಗ ಒಂದು 3 ಸ್ಪೂನ್ ಆಗೋಷ್ಟು ಗಸಗಸೆನ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ರುಬ್ಕೊಳ್ಳೋದಕ್ಕೆ, ಈ ಬೆಲ್ಲದ ಪಾಯಸಕ್ಕೆ ಆ ಥರ ರುಬ್ಕೊಂಡು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೇ ಹಸಿ ಕಾಯಿನ ನಾನು ಒಂದು 3 ಸ್ಪೂನ್ ಆಗೋಷ್ಟು ಹಾಕ್ಕೊತಾ ಇದ್ದೀನಿ. ಅಂದರೆ ಗಸಗಸೆ ಮತ್ತು ಹಸಿಕಾಯಿ, ಹಾಗೆ ಒಂದು 4 ಆಗೋಷ್ಟು ಏಲಕ್ಕಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಸಣ್ಣದಾಗಿ ಇದನ್ನು ರುಬ್ಕೋಬೇಕು. ತುಂಬಾ ಟೇಸ್ಟ್ ಆಗುತ್ತೆ. ಈ ಬೆಲ್ಲದ ಪಾಯಸಗಳಿಗೆಲ್ಲ ಹಾಕಿದಾಗ ತುಂಬ ಟೇಸ್ಟ್ ಕೊಡುತ್ತೆ. ಅದಕ್ಕೇ ಫುಲ್ ಸಣ್ಣದಾಗಿ ಇವಾಗ ರುಬ್ಕೊಂಡು ಬರ್ತೀನಿ. ಹಾಗೆ ಹುರಿದಿಟ್ಕೊಂಡಿರೋಂಥ ಶಾವಿಗೆ ಕೂಡ ನಾನಿವಾಗ ಒಂದು 2 ಲೋಟ ಆಗೋಷ್ಟು ನೀರನ್ನ ಹಾಕ್ಕೊಂಡು ಬೇಯಿಸ್ಕೊತೀನಿ. ಚೆನ್ನಾಗಿ ಶಾವಿಗೆ ಅರಳಬೇಕಲ್ವ, ಅದಕ್ಕೇ ಅದನ್ನು ಕ್ಲೋಸ್ ಮಾಡಿ ಲಿಂಟ್ನ ಇವಾಗ ಒಂದು 2-3 ನಿಮಿಷ ಬಿಟ್ಟರೆ ಸಾಕು ಅಷ್ಟೇ. ಚೆನ್ನಾಗಿ ಬೆಂದು ಗಟ್ಟಿಯಾಗಿರುತ್ತೆ. ನೋಡಿ, ಈ ಥರ ಬೆಂದಿದೆ. ಇವಾಗ ನಾನು ಹುರಿದು ಬೇಯಿಸ್ಕೊಂಡಿರುವಂಥ ಹೆಸರು ಬೇಳೆನ ಹಾಕ್ಕೊತಾ ಇದ್ದೀನಿ. ನೋಡಿ, ಆ ತುಪ್ಪದಲ್ಲಿ ಹುರಿದು ನೀವು ಬೇಯಿಸ್ಕೊಂಡ್ರೆ ಈ ಥರ ಚೆನ್ನಾಗಿ ಬೆಂದಿರುತ್ತೆ, ಅಂದರೆ ಅರಳ್ಕೊಂಡು ಬೆಂದಿರುತ್ತೆ, ಸ್ವಲ್ಪ ಹುಡಿ ಹುಡಿಯಾಗೂ ಇರುತ್ತೆ. ಅದಕ್ಕೋಸ್ಕರ ತುಪ್ಪದಲ್ಲಿ ಹುರಿದು ಮಾಡಿದ್ರೇ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಹೆಸರುಬೇಳೆ. ನೋಡಿ, ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು, ಹಾಗೆ ಇಲ್ಲಿ ಬೆಲ್ಲನ ನಾನು ಕರಗಿಸ್ಕೊಳ್ಳೋಕೆ ಇಟ್ಕೊಂಡಿದ್ದೆ. ಅಂದರೆ ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದರಲ್ಲೇ ನಾನು ಬೆಲ್ಲನ ಕರಗಿಸ್ಕೊಳ್ಳೋಕೆ ಇಟ್ಕೊಂಡಿದ್ದೆ. ಒಂದು ಅಂದಾಜು ಎಷ್ಟು ಬೇಕು ಅಂತ ಗೊತ್ತಾಗುತ್ತಲ್ವ. ಸೊ ನಾನು ಇವಾಗ ಕರಗಿಸ್ಕೊಂಡಿದ್ದೀನಿ. ನೋಡಿ, ಬೆಲ್ಲಕ್ಕೆ ನೀರು ಹಾಕ್ಕೊಂಡು ಈ ಥರ ಕರಗಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ಶೋಧಿಸ್ಕೊತಾ ಇದ್ದೀನಿ. ಈ ಥರ ಶೋಧಿಸ್ಕೊಳ್ಳೋದ್ರಿಂದ ಕಸ ಏನಾದರೂ ಇದ್ದರೆ ಅದು ಹೊರ್ಟೋಗುತ್ತೆ ಅಂತ ಅಷ್ಟೇ. ನೋಡಿ, ಈ ಥರ ಶೋಧಿಸ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಬೆಲ್ಲನ. ನನಗೆ ಎಷ್ಟು ಹಾಕಬೇಕು ಅಂತ ಗೊತ್ತಿರೋದ್ರಿಂದ ಅದಕ್ಕೋಸ್ಕರ ನಾನು ಅದಕ್ಕೆ ಕರೆಕ್ಟಾಗಿ ಬೆಲ್ಲ ತೊಗೊಂಡಿದ್ದೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಾಗುತ್ತೆ. ನೋಡಿ, ಎಷ್ಟು ತೆಳುವಾಗಿ ಬಂದಿದೆ, ತುಂಬ ಚೆನ್ನಾಗಿ ಬರುತ್ತೆ ಪಾಯಸ. ಇದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಕಾಯಿ, ಗಸಗಸೆ ಮತ್ತು ಏಲಕ್ಕಿ ಇದನ್ನು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಆಗುತ್ತೆ. ಆ ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ. ಕಾಯಿ, ಗಸಗಸೆ, ಏಲಕ್ಕಿ ಎಲ್ಲ ಸೇರಿದಾಗಲೇ ನಿಮಗೆ ಪಾಯಸ ಅನಿಸ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಪಾಯಸ, ತುಂಬಾ ಟೇಸ್ಟಾಗಿರುತ್ತೆ ಈ ಬೆಲ್ಲದ ಪಾಯಸ. ನೀವು ಒಂದ್ಸಲ ಮನೆಯಲ್ಲೇ ಟ್ರೈ ಮಾಡಿ. ನಂಗೆ ತುಂಬ ಖುಷಿ ಆಯಿತು ಇದು ಮಾಡಲಿಕ್ಕೆ. ಯಾಕಂದರೆ ಬೆಲ್ಲದ ಪಾಯಸ ಅಂದರೆ ನಮ್ಮ ಮನೇಲೂ ಕೂಡ ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತಾರೆ ನನ್ನ ಹಸ್ಬೆಂಡು. ಸೊ ಅದಕ್ಕೆ ಬೆಲ್ಲದ ಪಾಯಸ ಅಲ್ವಾ, ಸೊ ತಿಂದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ಮನೆಗೂ ಸೇರಿಸಿ, ಹಾಗೆ ನನ್ನ ಮಗಳಿಗೂ ಸೇರಿಸಿ ಮಾಡಿದ್ದೆ. ಮಕ್ಕಳಿಗೂ ಕೂಡ ಆರಾಮಾಗಿ ಕೊಡ್ಬೋದಲ್ವ ಈ ಥರ ಸ್ವೀಟ್ಸ್ನ. ನನ್ನ ಮಗಳು ಕೂಡ ತುಂಬ ಇಷ್ಟಪಟ್ಟು ತಿಂತಾಳೆ ಇದನ್ನು. ಇದಕ್ಕೆ ನಾನು ನೋಡಿ ಗೋಡಂಬಿ ಮತ್ತು ದ್ರಾಕ್ಷಿನ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ನಲ್ವ, ಅದನ್ನ ಇವಾಗ ಹಾಕ್ಕೊತಾ ಇದ್ದೀನಿ ಲಾಸ್ಟಲ್ಲಿ. ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಮುಗಿದೋಗುತ್ತೆ. ನೋಡಿ, ಇವಾಗ ನಾನು ಹೆಚ್ಚಿಗೆ ಕುದಿಸಲ್ಲ, ಯಾಕಂದರೆ ಆ ದ್ರಾಕ್ಷಿ ಎಲ್ಲ ಒಡೆದೋಗ್ಬಿಟ್ರೆ ಮತ್ತೆ ಪಾಯಸ ಕೂಡ ಒಡೆದೋಗುತ್ತೆ. ಅದಕ್ಕೇ ತರಕಾರಿ ಎಲ್ಲ ಬೇಯಿಸ್ಕೊತಾ ಇದ್ದೀನಿ ಸಾಂಬಾರು ಮಾಡಲಿಕ್ಕೆ. ಬೀನ್ಸು ಮತ್ತು ನವಿಲು ಕೋಸು, ಸೀಮೆ ಬದನೆಕಾಯಿ, ಹಾಗೆ ರ್ಯಾಡಿಶ್ ಅಂದರೆ ಮೂಲಂಗಿ, ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿರೋದಿತ್ತು. ಅಂದರೆ ಬೇಳೆ ಬೇಯಿಸಿರುವಂಥ ಕುಕ್ಕರ್ಗೆ ಹಾಕ್ಬಿಟ್ಟು ಹಾಗೆ ಅವರೆಕಾಳು ಮತ್ತು ತೊಗರಿಕಾಳು ಕೂಡ ಹಾಕ್ತಾಯಿದ್ದೆ. ಆ್ಯಕ್ಚುಲಿ ಅವರು ನುಗ್ಗೆಕಾಯಿ ಸಾಂಬಾರು ಕೇಳಿದರು. ಸೊ ಬರೇ ನುಗ್ಗೆಕಾಯಿ ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ. ಸೊ ಅದಕ್ಕೆ ನಾನು ಒಂದೆರಡು ಕಡ್ಡಿ ಆಗೋಷ್ಟು ನುಗ್ಗೆಕಾಯಿನ ತೊಗೊಂಡಿದ್ದೆ. ಅದೇ ನನಗೆ 30 ರುಪೀಸ್ ಆಗಿತ್ತು. ಸೊ ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದೆ ಕಸ್ಟಮರಿಗೆ ಕೂಡ. ಸೊ ಅವರು ಕೂಡ ಓಕೆ ಅಂತ ಒಪ್ಕೊಂಡಿದ್ರು. ಸೀಸ್ನಲಲ್ಲಿ ಯಾವುದೇ ವೆಜಿಟೇಬಲ್ಸ್ ಆದರೂ ನಿಮಗೆ ಕಡಿಮೆಗೆ ಸಿಗುತ್ತೆ. ಬಟ್ ಈ ಥರ ಅನ್ಸೀಸ್ನಲ್ ಆದರೆ ನಿಮಗೆ ತುಂಬ ಕಾಸ್ಟ್ಲಿ ಆಗುತ್ತೆ. ನೋಡಿ, ನಾನು ಇವಾಗ ಸ್ವಲ್ಪ ಸಾಲ್ಟನ್ನ ಹಾಕ್ಬಿಟ್ಟು ಇವಾಗ ಲಿಂಟನ್ನ ಮುಚ್ಚಿ ನಾನು ವಿಷಲ್ ಹಾಕಲ್ಲ, ಹಾಗೆ ಲೋಟ ಹಾಕ್ಬಿಟ್ಟು ನಾನು ಬೇಯಿಸ್ಕೊತೀನಿ ಒಂದು 5-10 ನಿಮಿಷನ. ಆವಾಗ ವೆಜಿಟೇಬಲ್ಸ್ ಕೂಡ ತುಂಬ ಬೆಂದು ಹೋಗಲ್ಲ, ಅಂದರೆ ಕರ್ಗೋಗೋ ಥರ ಆಗಲ್ಲ ಅದಕ್ಕೇ. ಹಾಗೆ ನೋಡಿ, ಇದನ್ನು ಕೂಡ ಹಾಗೆ ಬೇಯಿಸ್ಕೊಂಡಿರೋದು. ಅಂದರೆ ಬೀನ್ಸು ಮತ್ತು ಹೆಸರು ಕಾಳು ಮಿಕ್ಸ್ ಮಾಡಿ ನನಗೆ ಪಲ್ಯ ಮಾಡಿಕೊಡಿ ಅಂತ ಕೇಳಿದರು ನನ್ನ ಕಸ್ಟಮರ್ಸು. ಸೊ ಅದಕ್ಕೋಸ್ಕರ ಆ ಥರ ಬೇಯಿಸ್ಕೊಂಡಿದ್ದೆ ಉಪ್ಪು ಹಾಕ್ಕೊಂಡು. ಹಾಗೆ ಇವಾಗ ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಕಾಯಿ ಮತ್ತು ಸಾಂಬಾರು ಪುಡಿ, ಹಾಗೆ ಈರುಳ್ಳಿ ಎಲ್ಲ ಹುರ್ಕೊಂಡು, ಯೂಶ್ವಲಿ ಸಾಂಬಾರಿಗೆ ಯಾವ ಥರ ಮಾಡ್ತೀವೋ ಅದೇ ಥರನೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಸಾಲ ಎಲ್ಲ ಬೇಯಿಸಿಟ್ಕೊಂಡಿರುವಂಥ ತರಕಾರಿಗೆ ಹಾಕ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ತರಕಾರಿ ಕೂಡ ತುಂಬ ಬೆಂದೋಗಿಲ್ಲ ನೋಡಿ, ಕರ್ಗೋಗ್ಬಿಡುತ್ತೆ ಕೆಲವೊಂದು ಸಲ ತರಕಾರಿ, ಅದಕ್ಕೇ. ಹಾಗೆ ನೋಡಿ, ಇವಾಗ ಬೇಯಿಸಿಟ್ಕೊಂಡಿರುವಂಥ ಬೇಳೆ ಮತ್ತು ಸ್ವಲ್ಪ ಅದಕ್ಕೆ ತೊಗರಿ ಕಾಳು ಕೂಡ ಹಾಕಿದ್ದೆ, ಹಾಗೆ ಅವರೆಕಾಳು ಕೂಡ ಸ್ವಲ್ಪ ಹಾಕಿದ್ದೆ. ಅದನ್ನು ಕೂಡ ಬೇಯಿಸಿಟ್ಕೊಂಡಿರೋದನ್ನ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸಿ ಅದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ರೆಡಿಯಾಗೋಗುತ್ತೆ ಸಾಂಬಾರು ಕೂಡ, ವೆಜಿಟೇಬಲ್ ಸಾಂಬಾರು. ಹಾಗೆ ಪಲ್ಯಕ್ಕೆ ನಾನಿವಾಗ ಬಾಣಲಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾನು ನಮ್ಮನೇಲಿ ಯೂಸ್ ಮಾಡೋದು ಫಾರ್ಚೂನ್ ಸನ್ಫ್ಲವರ್ ಆಯಿಲ್ ಸನ್ಲೈಟ್ ಬರುತ್ತಲ್ವ, ಅದನ್ನೇ ಯೂಸ್ ಮಾಡೋದು. ಅದು ಬಿಟ್ಟರೆ ಗೋಲ್ಡ್ ವಿನ್ನರ್ ಸಿಕ್ಕರೆ ಗೋಲ್ಡ್ ವಿನ್ನರ್ ಕೂಡ ಯೂಸ್ ಮಾಡ್ತೀನಿ. ಇವೆರಡರಲ್ಲೇ ಎಣ್ಣೆ ನಾನು ನಮ್ಮ ಮನೆಗೆ ಯೂಸ್ ಮಾಡೋದು. ಹಾಗೆ ನಾನಿವಾಗ ಸಾಸಿವೆನ ಹಾಕಿ ಸಾಸಿವೆ ಸಿಡಿದ ನಂತರ ಅದಕ್ಕೆ ನಾನು ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ಕೊಂಡು ಕಡಲೆಬೇಳೆ ಎಲ್ಲ ಹಾಕ್ಕೊಂಡಿದ್ದೆ. ಕ್ರಿಸ್ಪಿಯಾಗಿ ಈ ಥರ ಚೆನ್ನಾಗಿರುತ್ತೆ ಮಧ್ಯೆ ಮಧ್ಯೆ ಕಡಲೆಬೇಳೆ ಎಲ್ಲ ಸಿಕ್ಕಿದಾಗ ಪಲ್ಯಕ್ಕೆ. ಹಾಗೆ ರುಬ್ಬಿಟ್ಕೊಂಡಿರೋಂಥ ಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದು ತರಿತರಿಯಾಗಿ ರುಬ್ಬಿಟ್ಕೊಂಡಿದ್ದೆ. ಹಾಗೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಉಪ್ಪು ಜಸ್ಟ್ ಈ ಈರುಳ್ಳಿಗೆ ಮತ್ತು ಈ ಮಸಾಲಕ್ಕೆ ಮಾತ್ರ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾನು ತರಕಾರಿ ಬೇಯಿಸುವಾಗ ಕೂಡ ಉಪ್ಪು ಹಾಕ್ಕೊಬಿಟ್ಟಿರ್ತೀನಿ, ಅದಕ್ಕೇ ತುಂಬ ಹಾಕ್ಕೊಳ್ಳಲ್ಲ. ಹಾಗೆ ಇಂಗು ಕೂಡ ಹಾಕೋತಾ ಇದ್ದೀನಿ. ಇಂಗು ಹಾಕೋದ್ರಿಂದ ನಿಮಗೆ ತುಂಬ ಟೇಸ್ಟ್ ಕೊಡುತ್ತೆ. ಬೆಳ್ಳುಳ್ಳಿ ಬೇಕು ಅನ್ನೋರು ಬೆಳ್ಳುಳ್ಳಿ ಕೂಡ ಹಾಕ್ಕೋಬೋದು ಪಲ್ಯಕ್ಕೆ. ಹಿಂಗೆ ಹಾಕೋದ್ರನ್ನೇ ತುಂಬ ಟೇಸ್ಟ್ ಬರುತ್ತೆ ಅಂತ ಅನ್ನಿಸ್ತು ನನಗೆ. ಇವಾಗ ತುಂಬ ಸಲ ಅಡುಗೆ ಮಾಡ್ತಾ ಇರ್ಬೇಕಾದ್ರೆ ಕೆಲವೊಂದು ಟೇಸ್ಟ್ಗಳು ಇಷ್ಟ ಆದರೆ ಸೊ ಅದನ್ನೇ ಫಾಲೋ ಮಾಡ್ತಾ ಇರ್ತೀನಿ ನಾನು. ನೋಡಿ, ತುಂಬ ಚೆನ್ನಾಗಾಗುತ್ತೆ. ಬೆಳ್ಳುಳ್ಳಿ ಬೇಕನ್ನೋರು ಬೆಳ್ಳುಳ್ಳಿ ಕೂಡ ಹಾಕ್ಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೀನ್ಸ್ ಮತ್ತು ಹೆಸ್ರು ಕಾಳು ಹಾಕಿ ಮಾಡುವಂಥ ಪಲ್ಯ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನಂತೂ ಈ ಥರ ಪಲ್ಯ ಇದ್ದಾಗ ರೈಸ್ ಅಂದರೆ ಅನ್ನ ಸಾಂಬಾರು ತಿಂತೀನಿ, ಇಲ್ಲ ಅಂದರೆ ನಂಗೆ ಅನ್ನ ಸಾಂಬಾರು ಅಂದ್ರೇ ತಿನ್ನಲಿಕ್ಕಾಗಲ್ಲ, ಅಷ್ಟು ಹಿಂಸೆ ಅನಿಸುತ್ತೆ. ಸೊ ಏನಾದರೂ ಒಂದು ಸೈಡ್ಸ್ ಈ ಥರ ಇದ್ದರೆ ಇಷ್ಟ ಆಗುತ್ತೆ ಅನ್ನ ಸಾಂಬಾರು ತಿನ್ನಲಿಕ್ಕೆ. ಸೊ ಚೆನ್ನಾಗಿರುತ್ತೆ ಅಲ್ವಾ, ಚಪಾತಿಗೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಚಪಾತಿಗಾಗಲಿ ಅಥವಾ ಅಕ್ಕಿ ರೊಟ್ಟಿಗಾಗಲಿ ಈ ಥರ ಚೆನ್ನಾಗಿರುತ್ತೆ ಈ ಥರ ಪಲ್ಯಗಳು. ಹಾಗೆ ನಾನಿವಾಗ ಪಲಾವ್ ಮಾಡಲಿಕ್ಕೆ ನೀರನ್ನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ನೀರನ್ನ ಕಾಯಿಸ್ಕೊಂಡು ಹಾಕೋದ್ರಿಂದ ಪಲಾವ್ ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ, ಬೇಗ ಕೂಡ ಆಗುತ್ತೆ. ಅಂದರೆ ತರಕಾರಿ ಎಲ್ಲ ತುಂಬ ಬೆಂದೋಗೋದು ಆ ಥರ ಆಗಲ್ಲ ಅದಕ್ಕೇ. ಇವಾಗ ನಾನು ನೀರು ಕಾದಿತ್ತು, ಸೊ ಅದನ್ನು ಎತ್ತಿಟ್ಕೊಂಡೆ. ಹಾಗೆ ಇವಾಗ ಒಂದು ದೊಡ್ಡ ಪ್ಯಾನ್ ಅಂತ ಕುಕ್ಕರ್ನ ತೊಗೊಂಡಿದ್ದೆ. ಅದಕ್ಕೆ ಇವಾಗ ಫಾರ್ಚೂನ್ ಸನ್ಫ್ಲವರ್ ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಸಿವೆ ಸಿಡಿದ ನಂತರ ಅದಕ್ಕೆ ಲವಂಗ, ಚಕ್ಕೆ, ಮೊಗ್ಗು, ಚಕ್ರ ಮೊಗ್ಗು, ಹಾಗೆ ಪಲಾವ್ ಎಲೆ, ಈ ಥರ ಮಸಾಲ ಐಟಮ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಅಂದರೆ ತುಂಬ ಹಾಕಲ್ಲ, ಮೀಡಿಯಮ್ ಆಗಿ ಈ ಥರ ಹಾಕಿ ಮಾಡ್ತೀನಿ. ಅಂದರೆ ಹೆವಿ ಅನಿಸ್ಬಾರ್ದಲ್ವ, ಸೊ ಅದಕ್ಕೇ. ಹಾಗೆ ಸೋಂಪು ಕೂಡ ಹಾಕ್ಕೋತಾ ಇದ್ದೀನಿ, ಒಂದೆರಡು ಸ್ಪೂನ್ ಆಗೋಷ್ಟು ಸೋಂಪನ್ನ ಹಾಕ್ಕೋತಾ ಇದ್ದೀನಿ. ಹಾಗೆ ಪಲಾವ್ ಎಲೆ ಕೂಡ ಹಾಕ್ಕೋತಾ ಇದ್ದೀನಿ, ಒಂದು 2-3 ಆಗೋಷ್ಟು ಪಲಾವ್ ಎಲೆನ ಚಿಕ್ಕದಾಗಿ ಈ ಥರ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಘಮ ಘಮ ಅನ್ನತ್ತೆ ಅಂತ ಪಲಾವ್ ಕೂಡ. ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತ ಹಾಗೆ ಇದಕ್ಕೆ ನಾನಿವಾಗ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿ ಒಂದು 2ರಿಂದ 3 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಕೋತಾ ಇದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಂಥ ಪುದೀನ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಇದು ಒಂದು ಹಿಡಿ ಆಗೋಷ್ಟು ತೊಗೊಂಡಿದ್ದೆ ಪುದೀನ ಸೊಪ್ಪು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ನೀವು ಹಾಗೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೇ ಒಂದು ಹಿಡಿ ಆಗೋಷ್ಟು ಹಾಕ್ಕೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋಷ್ಟು ಫ್ರೈ ಆಗಲಿ ಇದು. ಇದು ಫ್ರೈ ಆದ ನಂತರ ಇದು ಅವರೆಕಾಳು ಸೀಸನ್ ಅಲ್ವಾ, ಅದಕ್ಕೆ ಅವರೆಕಾಳು ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ಅವರೆಕಾಳು ಕೂಡ ಬಿಡಿಸಿಟ್ಕೊಂಡಿದ್ದೆ. ಅಂದರೆ ಇದ್ಕಿದ ಬೇಳೆ ಅಲ್ಲ, ಹಾಗೆ ಅವರೆಕಾಳು ಬಿಡಿಸಿಟ್ಕೊಂಡಿರೋವಂಥದ್ದನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಟೊಮ್ಯಾಟೊ ಹಣ್ಣು ಕೂಡ ಒಂದು 3-4 ಆಗೋಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಮೆತ್ತಗಾಗೋಷ್ಟು ನಾನಿವಾಗ ಫ್ರೈ ಮಾಡ್ಕೊತೀನಿ. ಫುಲ್ ಫ್ರೈ ಆಗಬೇಕಿದು. ನೋಡಿ, ಈ ಅವರೆಕಾಳು ಸೀಸನಲ್ಲಿ ಈ ಥರ ಮಿಕ್ಸ್ ಮಾಡಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಪಲಾವ್ ಅಂತೂ ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳಿದ್ರು. ಹಾಗೆ ನಾನು ರುಬ್ಬಿಟ್ಕೊಂಡಿರುವಂಥ ಖಾರ, ಈ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು ಹಾಕಿದ್ದೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಒಂದು 3-4 ಇಂಚ್ ಆಗುವಷ್ಟು ಶುಂಠಿ ಹಾಕಿದ್ದೆ. ಹಾಗೆ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಹಾಕಿದ್ದೆ. ಹಾಗೆ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಒಂದೊಂದು ಹಿಡಿ ಹಾಕ್ಬಿಟ್ಟು ರುಬ್ಬಿ ಅದನ್ನು ಹಾಕ್ಕೊಂಡು, ಹಾಗೆ ತರಕಾರಿ ಕೂಡ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಬೀನ್ಸು, ಕ್ಯಾರೆಟು, ನವಿಲುಕೋಲು ಮತ್ತು ಬಟಾಣಿ ಎಲ್ಲ ಬಿಡಿಸಿಟ್ಕೊಂಡಿದ್ದೆ. ಸೊ ಅದೆಲ್ಲ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಸುತ್ತಲೂ ಇವಾಗ ಎಣ್ಣೆ ಬಿಡ್ತಾ ಬರಬೇಕು ನೋಡಿ. ಈ ಥರ ಫ್ರೈ ಮಾಡಿದಷ್ಟು ಈ ಕಡೆ ಸೈಡಲ್ಲೆಲ್ಲ ಇವಾಗ ಎಣ್ಣೆ ಬಿಟ್ಕೋತಾ ಬರುತ್ತೆ. ಅಂದರೆ ಒಗ್ಗರಣೆದೆಲ್ಲ ಹಸಿ ವಾಸನೆ ಹೋಗೋಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡಿ ಈ ಥರ ಎಣ್ಣೆ ಬಿಟ್ಕೊತಾ ಬರ್ತಾ ಇದೆ ಅಲ್ವಾ. ಇವಾಗ ನಾನು ಕಾಯಿಸಿಟ್ಕೊಂಡಿರೋಂಥ ನೀರನ್ನ ಮಿಕ್ಸಿ ಜಾರ್ಗೆ ಸ್ವಲ್ಪ ತೊಳೆದು ಹಾಕಬೇಕಿತ್ತಲ್ವ, ಅಂದರೆ ಖಾರ ಎಲ್ಲ ರುಬ್ಬಿರೋದಿರುತ್ತಲ್ವ. ಸೊ ಅದಕ್ಕೇ ಒಂದು ಅಳತೆಲಿ 10 ಜನರಿಗೆ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೆ ನಾನು. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಈ ನೀರು ಹಾಕ್ಕೊಂಡು ಚೆನ್ನಾಗಿ ಇವಾಗ ಕುದ್ದಿರುತ್ತಲ್ವ, ಸೊ ತುಂಬ ಏನು ಕುದಿಸೋದು ಬೇಡ. ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ಕೊತಾ ಇದ್ದೀನಿ, ಸೋನಾ ಮಸೂರಿ ಅಕ್ಕಿನ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನಾನು ಇದರಲ್ಲೇ ಅಂದರೆ ದಮ್ ಕಟ್ಟಿ ಬೇಯಿಸ್ತಾರಲ್ವ ಅದೇ ಥರನೇ, ಬಟ್ 3/4% ಬೆಂದಿರಬೇಕು ಅನ್ನ. ಸೊ ಅಲ್ಲಿವರೆಗೂ ನಾನು ಲಿಂಟನ್ನ ಮುಚ್ಚಲ್ಲ, ಆವಾಗ ನಿಮ್ಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು 3/4% ಬೆಂದಿದೆ. ಜಸ್ಟ್ ಇವಾಗ ಮುಚ್ಚಿಬಿಟ್ಟು ಲಿಂಟನ್ನ ಒಂದು ವಿಷಲ್ ಹೊಡೆಸಿದ್ರೆ ಸಾಕು, ನಿಮಗೆ ದಮ್ ಕಟ್ಟಿ ಮಾಡಿದಷ್ಟೇ ಟೇಸ್ಟ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇದಾದಮೇಲೆ ನೀವು ಈ ಥರ ಮುಚ್ಚಿ ಮಾಡೋದ್ರಿಂದ ಒಂದೇ ವಿಷಲ್ ಸಾಕು, ಆಗ ನಿಮಗೆ ಕೆಳಗಡೆ ತಳ ಕೂಡ ಹೊತ್ತಲ್ಲ. ಅದು ಆಮೇಲೆ ದಮ್ ಕಟ್ಟಿ ಮಾಡ್ತಾರಲ್ವ ಅದೇ ಥರ ಬರುತ್ತೆ ನಿಮಗೆ ಟೇಸ್ಟ್ ಕೂಡ. ಪಲಾವ್ ಕೂಡ ಅದೇ ಥರ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಅದು ಒಂದು ವಿಷಲ್ ಆಗೋಷ್ಟೊತ್ತಿಗೆ ನಾನಿವಾಗ ಸಾಂಬಾರನ್ನೆಲ್ಲ ಪ್ಯಾಕ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಈ ಥರ ಅವರು ಸ್ಟೀಲ್ ಬಾಕ್ಸಿಗೆ ಹಾಕ್ಕೊಡಿ ಅಂತ ಹೇಳಿದರು, ರಿಟರ್ನ್ ಬಾಕ್ಸ್ನ ಕೊಡ್ತೀನಿ ಅಂತ ಹೇಳಿದರು. ಸೊ ಅದಕ್ಕೆ ನಾನಿವಾಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಸಾಂಬಾರನ್ನ ಅದಕ್ಕೆ ಡಂಪ್ ಮಾಡ್ತಾಯಿದ್ದೆ. 12 ಮೆಂಬರ್ಸಿಗಿತ್ತು, ಅವ್ರಿಗೇನೋ ಪೂಜೆ ಇದೆ ಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಇದನ್ನ ಹಾಕಿ ಕೊಡ್ತಾಯಿದ್ದೆ. ಕೆಲವರು ಸ್ಟೀಲ್ ಬಾಕ್ಸಲ್ಲೇ ಕೊಡಿ ಅಂತ ಹೇಳ್ತಾರೆ, ವಾಪಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಈ ಥರ ಸ್ಟೀಲ್ ಬಾಕ್ಸಿಗೆ ಹಾಕಿ ಕೊಡ್ತೀನಿ. ಇನ್ನು ಕೆಲವರು ಸಪ್ರೇಟಾಗಿ ಹಾಕ್ಕೊಡಿ ಅಂತ ಹೇಳ್ತಾರೆ, ಸೊ ಆ ಥರನೂ ಹಾಕಿ ಕೊಡ್ತೀನಿ. ನೋಡಿ ಈ ಥರ ಕ್ಯಾರಿಯರ್ ಮೀಲ್ಸ್ ಥರ ಈ ಥರ ಎಲ್ಲ ಮಾಡಿ ಕೊಡ್ತೀನಿ. ಅಂದರೆ ಈ ಥರ ಕ್ಯಾರಿಯರ್ ತೊಗೊಂಡಿರ್ತೀನಿ ಕ್ಯಾರಿಯರ್ ಮೀಲ್ಸ್ಗೆ ಅಂತಲೇ. ಅಂದರೆ ಒಂದು 4 ಮೆಂಬರ್ಸ್ಗೆ 5 ಮೆಂಬರ್ಸ್ಗೆ ಈ ಥರ ಎಲ್ಲ ಹೇಳಿದಾಗ ಆವಾಗ ನೀವು ಈ ಥರ ಹಾಕ್ಕೊಡ್ಬೋದು. ನೋಡಿ ನಾನು ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಅಂದರೆ ಸ್ಟೀಲ್ ಬಾಕ್ಸ್ನ ನೀವೇ ಕೊಡಿ, ಇಲ್ಲ ನಮ್ಮ ಮನೇಲೇ ಸ್ಟೀಲ್ ಬಾಕ್ಸ್ ಇದೆ ಹಾಕಿ ಕೊಡ್ತೀನಿ ಅಂತ ಹೇಳ್ತೀನಿ. ತುಂಬ ದೂರದೆಲ್ಲ ಆದರೆ ಮಾತ್ರ ಅನಿವಾರ್ಯತೆಯಿಂದ ಕೆಲವರು ಅಡ್ಡಿಲ್ಲ ಅಂತ ಅಂದಾಗ ಒಪ್ಕೊಂಡಾಗ ಮಾತ್ರ ನಾನು ಆ ಥರ ಪಾರ್ಸಲ್ ಬಾಕ್ಸ್ಗಳಿಗೆ ಹಾಕಿ ಕಳಿಸ್ತೀನಿ. ಬಟ್ ಆದಷ್ಟು ನಾನು ಹೆಚ್ಚಾಗಿ ಕೊಡೋದು ಸ್ಟೀಲ್ ಬಾಕ್ಸ್ಗಳಲ್ಲೇ. ಅಂದರೆ ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ನೋಡಿ ಅಂದರೆ ಕೆಲವೊಂದು ಸಲ ನೆಸೆಸಿಟಿ ಬರುತ್ತೆ, ಪಾಪ ಅವ್ರಿಗೂ ಫುಡ್ ಬೇಕಾಗುತ್ತೆ. ಸೊ ಅಡ್ಡಿಲ್ಲ ಕೊಡಿ ಅಂತ ಹೇಳ್ತಾರೆ, ಬಟ್ ಬಿಸಿದು ಹಾಕಬೇಡಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಆದಷ್ಟು ನಾನು ಪಾರ್ಸಲ್ ಬಾಕ್ಸ್ಗಳಿಗೆ ಬಿಸಿದನ್ನ ಹಾಕ್ದೇನೆ ಸ್ವಲ್ಪ ಆರಿಸ್ಬಿಟ್ಟು ಹಾಕಿ ಕಳಿಸ್ತೀನಿ. ಹಾಗೆ ಈ ಥರ ಸ್ಟೀಲ್ ಬಾಕ್ಸ್ ಇದ್ದಾಗ ನನಗೆ ಆರಾಮಾಗಿ ಬಿಸಿ ಬಿಸಿಯಾಗಿರೋದನ್ನು ಕಳಿಸೋದಕ್ಕೆ ಇಷ್ಟಪಡ್ತೀನಿ. ನೋಡಿ ಪಾಯಸ ಕೂಡ ರೆಡಿಯಾಗಿದೆ, ಬೆಲ್ಲದ ಪಾಯಸ, ಶಾವಿಗೆ ಮತ್ತು ಹೆಸರುಬೇಳೆ ಹಾಕ್ಕೊಂಡು ಮಾಡಿರೋದ್ನಲ್ಲ ಆ ಪಾಯಸನ ಇವಾಗ ಪ್ಯಾಕ್ ಮಾಡ್ತಾಯಿದ್ದೀನಿ.
ಕ್ವಾಂಟಿಟಿ ನನಗೆ ಹೇಗೆ ಗೊತ್ತಾಗುತ್ತೆ ಅಂತೆಲ್ಲ ತುಂಬ ಜನ ಕೇಳ್ತಾ ಇರ್ತೀರ. ಒಂದು ಅಂದಾಜು ಗೊತ್ತಾಗುತ್ತೆ, ನಾವು ಡೈಲಿ ಮಾಡಿ ಮಾಡಿ ರೂಢಿ ಆಗಿರುತ್ತಲ್ವ. ಫಸ್ಟಿಗೆ ನಮಗೂ ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ಫಸ್ಟಿಗೆ ನಾನು ಫಸ್ಟಿಗೆ ಸ್ವಲ್ಪ ಹೆಚ್ಚಿಗೆನೇ ಕೊಟ್ಟಿದ್ದೀನಿ. ಆಮೇಲೆ ಆಮೇಲೆ ಗೊತ್ತಾಗ್ತಾ ಹೋದಂಗೆ ಅವಾಗ ಒಂದು ಮಿನಿಮಮ್ ಎಷ್ಟು ಕೊಡಬೇಕಾಗತ್ತೆ ಅಂದರೆ ತುಂಬ ಕಡಿಮೆನೂ ಕೊಡೋದು ಬೇಡ, ಒಂದು ಎಷ್ಟು ಕೊಡಬೇಕಾಗತ್ತೆ ಅನ್ನೋದನ್ನು ನೋಡಿ ಅಂದಾಜಿಗೆ ಕರೆಕ್ಟಾಗಿ ಇವಾಗ ಕೊಡ್ತಾಯಿದ್ದೀನಿ. ಇವಾಗ ಒಂಥರ ಡೈಲಿ ಮಾಡಿ ಮಾಡಿ ರೂಢಿಯಾಗೋಗಿದೆ ಅಲ್ವಾ, ಅದಕ್ಕೇ. ಹಾಗೆ ನೋಡಿ ಇವಾಗ ಅನ್ನ ಕೂಡ ನಾನು ಬಾಕ್ಸಿಗೆ ಇಲ್ಲಿ ತುಂಬ್ತಾ ಇದ್ದೆ. ಹಾಲಲ್ಲಿ 12 ಮೆಂಬರ್ಸ್ಗೆ ಆಗೋಷ್ಟು ರೈಸ್ ಮಾಡಿದ್ದೆ. ಸೊ ಅದನ್ನು ಇವಾಗ ಈ ಥರ ಬಾಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ vegitable pulao ಕೂಡ ರೆಡಿಯಾಗಿತ್ತು. ಇದು ಒಂದು ವಿಷಲ್ ಆಗೋಷ್ಟು ಒಡಿಸ್ಕೊಂಡಿದೆ. ಇದು ಪ್ಲೆಷರೆಲ್ಲ ಇಳಿದ ಮೇಲೆ ನೋಡಿ ಈ ಥರ ಓಪನ್ ಮಾಡಿ ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದು 10 ನಿಮಿಷ ಬಿಟ್ಟು ನಾನು ಓಪನ್ ಮಾಡಿರೋದು. ಕಸ್ಟಮರ್ಸ್ ಕೂಡ ತುಂಬಾ ಇಷ್ಟಪಟ್ಟರು, ಕ್ವಾಲಿಟಿ ಆಗಲಿ ಅಥವಾ ಕ್ವಾಂಟಿಟಿ ಆಗಲಿ ತುಂಬ ಚೆನ್ನಾಗಿದೆ ಅಂತ. ಸೊ ನನಗೂ ಕೂಡ ಸ್ಯಾಟಿಸ್ಫೈ ಆಗಿದೆ. ಅಂದರೆ ಅವ್ರಿಗೆ ಕ್ವಾಂಟಿಟಿ ಎಲ್ಲ ಚೆನ್ನಾಗಿ ಕೊಡ್ತಿದ್ದೀನಿ ಅಂತ ತುಂಬ ಖುಷಿಯಾದರು. ಸೊ ಇದನ್ನು ನಾನಿವಾಗ ರ್ಯಾಪಿಡೋನಲ್ಲಿ ಬುಕ್ ಮಾಡಿ ಕಳಿಸ್ತೀನಿ, ಈ ಥರ ಪ್ಯಾಕ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.